ನಮಸ್ಕಾರ ವೀಕ್ಷಕರೇ, Inspire A2Z Kannada ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾವೆಲ್ಲ ನೋಡ್ತಾ ಇದ್ದೀವಿ, ಆಲೂಗೆಡ್ಡೆ ಬೆಳಗ್ಗೆ ಹಾಕಿದ್ರೆ ಸಾಕು, ಇವಾಗ 4-5 ಸಲ ಔಷಧಿ ಹೊಡಿಬೇಕು. ಟೊಮೊಟೊಗೂ ರೋಗ, ಆಲೂಗೆಡ್ಡೆಗೂ ರೋಗ. ಆ ಒಂದು ಸಲ ರೋಗ ಬಂತು ಅಂದರೆ ಆಲ್ಮೋಸ್ಟ್ ಅದು ಹೋಯ್ತು ಅಂತಾನೆ, ವ್ಯಾನಿಷ್. ಸೊ ಅಲ್ಲಿಗೆ ಏನು ಸ್ನೇಹಿತರೆ, ರೈತರ ಕತೆ ಗೋವಿಂದ ಗೋವಿಂದ, ನಿಮಗೆಲ್ಲ ಗೊತ್ತೇ ಇದೆ ಪಾಪ ಎಷ್ಟು ಕಷ್ಟ ಅಂತ. ಸೊ ಇವತ್ತು ಒಂದು ವಿಷಯದಲ್ಲಿ ಆಲ್ಮೋಸ್ಟ್ ನನಗೆ ತಿಳಿದಿರೋ ಮಟ್ಟಿಗೆ ಯಾವ್ಯಾವ ಔಷಧಿ, ನಾವೀಗ ಔಷಧಿ ಗೊತ್ತಿರಲ್ಲ, ಅಂಗಡಿಗೆ ಹೋಗ್ತೀವಿ, ಆಲೂಗೆಡ್ಡೆಗೊಂದು ಔಷಧಿ ಕೊಡಪ್ಪ, ಶುಂಠಿಗೊಂದು ಔಷಧಿ ಕೊಡಪ್ಪ, ತರ್ತೀವಿ, ಹೊಡಿತೀವಿ. ಆ ಥರ ಇರೋ ಸಿಚುವೇಷನಲ್ಲಿ ಇವಾಗೊಂದು ಯಾವ ರೀತಿಯಾದಂಥ ಔಷಧಿನ ನಾವು ಅಟ್ಲೀಸ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರೆ ಅಂತ ಒಂದು ಇನ್ಫಾರ್ಮೇಷನ್ ಅಷ್ಟೇ ಇದು ನಿಮಗೆ. ಇದ್ರ ನೀವು ಕೂಲಂಕುಷವಾಗಿ ಬೇಕಾದರೆ ನೀಟಾಗಿ ಪರಿಶೀಲನೆ ಮಾಡಬೇಕು ಸ್ನೇಹಿತರೆ. ಯಾವಾಗಲೂ ಅಷ್ಟೇ, ನೀವು ತೋಟಗಾರಿಕೆ ಇಲಾಖೆಯಲ್ಲಿರ್ಬೋದು, ರೈತ ಸಂಪರ್ಕ ಕೇಂದ್ರ ಇರ್ಬೋದು, ಅಥವಾ ಕೃಷಿಗೆ ಸಂಬಂಧಪಟ್ಟಂತಹ ಒಂದು ಇವ್ರ ಹತ್ರನೂ ತಿಳ್ಕೊಂಡ್ರೆ ನಿಮ್ಗೆ ಈಸಿ. ಬಟ್ ಅದಕ್ಕೆ ಸಂಬಂಧಪಟ್ಟಂತಹ ಈ ಒಂದು ವಿಷಯ ನಿಮಗೆ ತಿಳಿಸ್ತಾ ಇದ್ದೀನಿ. ಯಾವ ಔಷಧಿ ಯಾವ ಟೈಮಲ್ಲಿ ಹಾಕಬೇಕು, ಅದರದ್ದು ಹೆಸರೇನಿರ್ಬೋದು, ಸೊ ಅದನ್ನು ತಿಳ್ಕೊಳ್ಳೋಣ. ನಿಮಗೆ ಗೊತ್ತೇ ಇದೆ, ಇವತ್ತು ಇತ್ತೀಚಿನ ದಿನ ಅದೇ ಬೆಂಕಿ ರೋಗ ಅಂತ ಹೇಳ್ತೀವಿ, ಅಥವಾ ಏನಪ್ಪ ಕೊಳೆ ರೋಗ ಅಂತ ಹೇಳ್ತೀವಿ. ಹೀಗೆ ಅನೇಕ ರೋಗಗಳು ಆಲೂಗಡ್ಡೆಗಂತೂ ತುಂಬಾ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಯಾವ ರೀತಿ ಔಷಧಿನ ನಾವು ರೈತರಿಗೆ ಯಾವ ಟೈಮಲ್ಲಿ ಯಾವ ಟೈಮಿಗೆ ಬೆಳೆ ಯೋಗ್ಯವಾದಂಥ ಔಷಧೋಪಚಾರ ಮಾಡಬೇಕು, ಆ ಒಂದು ಕೃಷಿ ಇಲಾಖೆ ಸೂಚಿಸಿದೆ ಅನ್ನೋದನ್ನು ನಾವು ಇವತ್ತು ತಿಳ್ಕೊಳ್ತಾ ಹೋಗೋಣ. ನಮ್ಮ ಜನ ಯಾರೂ ಸಹ ಡೈರೆಕ್ಟಾಗಿ ಯೋಚನೆ ಮಾಡಲ್ಲ, ಸುಮ್ಮನೆ ಅಂಗಡಿಗೆ ಹೋಗ್ತಾರೆ. ಆಲ್ರೆಡಿ ಯಾರೋ ಅಂಗಡಿ ಮಾರ್ತಿರ್ತಾರೆ, ಅವನಿಗೆ ಬೇಕಾದಂತಹ ಲಾಭ ವೃತ್ತಲ್ಲಿ ಇಟ್ಟುವಂಥ ಒಂದು ಔಷಧಿನ ಡೀಲರ್ ಕೊಟ್ಟಿರ್ತಾರೆ, ಅದನ್ನು ತರ್ತಾರೆ, ಸುಮ್ಮನೆ ನಾವು ಕೇಳಿದ ತಕ್ಷಣ ಕೊಡ್ತಾರೆ. ಅದನ್ನು ಯಾರು ಓದೋಕ್ಕೂ ಹೋಗಲ್ಲ ಬಿಡಿ. ಸೊ ಬನ್ನಿ ನೋಡೋಣ ಈಗ ಹೇಗಪ್ಪ. ಮೊದಲನೇದಾಗಿ ಅಂದರೆ ಅಂಗಮಾರಿ ರೋಗ ಲಕ್ಷಣ ಅಂತ ಏನು ಹೇಳ್ತೀವಲ್ಲ, ಅಂಗಮಾರಿ ರೋಗ ಅಂತ ಏನು ಹೇಳ್ತೀವಲ್ಲ, ಅದಕ್ಕೆ ಕಂಡು ಬಂದರೆ ಮೊದಲನೇ ಸಿಂಪರಣೆಗಾಗಿ ಕ್ಲೋರೋಥೆಲೋನಿಲ್ ಅಂತ ಏನು ಹೇಳ್ತೀವಿ ಅಥವಾ ಕವಚ್ ಅಂತ ಕರಿತೀವಲ್ಲ, ಅದನ್ನು 2 ಮಿಲಿ ಲೀಟರ್ ಅಥವಾ ಲೀಟರ್ ಅಥವಾ ಮ್ಯಾಂಕೋಜಿಬ್ ಅಂತ ಏನು ಹೇಳ್ತೀವಿ ಅದನ್ನು 3 ಗ್ರಾಮ್ ಅಥವಾ 3 ಗ್ರಾಮ್ ಪರ್ ಲೀಟರಲ್ಲಿ ಹಾಕಿ, ಓಕೆ, 3 ಗ್ರಾಮ್ ಪರ್ ಲೀಟ್ರಲ್ಲಿ ಹಾಕಿ ಪ್ರತಿ ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪರಣೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸೊ ಇದೇನೆಂದರೆ ಮೊದಲನೇ ಔಷಧೋಪಚಾರಣ ಅಂತ ಹೇಳ್ತೀವಿ. ಅಂದರೆ ಮೊದಲನೇ ಟೈಮ್, ಫಸ್ಟ್ ಟೈಮ್ ಹೊಡಿತೀವಲ್ಲ, ಒಂದು ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ಅಂತ ಈ ಥರ ಡಿವೈಡ್ ಆಗಿರುತ್ತಲ್ಲ, ಫಸ್ಟ್ ರೌಂಡಲ್ಲಿ ಇದನ್ನು ಮಾಡಬೇಕಾಗುತ್ತೆ. ನಾವೀಗ ಎರಡನೇ ರೌಂಡಿಗೆ ಬಂದು ನೋಡಿದ್ರೆ ನಮಗೆ ಎರಡನೇ ಸಿಂಪರಣೆಗೆ ಏನೇನು ಮಾಡ್ಬೋದು ಅಂದರೆ ಸೈಮೋಕ್ಲಾಸಿನಲ್ ಪ್ಲಸ್ ಮ್ಯಾಂಕೋಜೆಬ್ ಅಥವಾ ಮ್ಯಾಕ್ಸಿಮೇಟ್ ಅಥವಾ ಕಾರ್ಜೆಟ್ ಅಂತ ಏನು ಹೇಳ್ತೀವಿ ಅದನ್ನು 2.5 ಗ್ರಾಮ್ ಪ್ರತಿ ಲೀಟರಲ್ಲಿ, ಅಥವಾ ಥೈಮಿರೋಮಾರ್ಫ್ ಅಂತ ಏನು ಹೇಳ್ತೀವಿ ಅದನ್ನು 1 ಗ್ರಾಮ್ ಪರ್ ಲೀಟರಲ್ಲಿ ಹಾಕಿ ಅದನ್ನು ಬೆರೆಸಿ ಆ ದ್ರಾವಣನ ಪ್ರತಿ 7 ದಿನಗಳಿಗೊಮ್ಮೆ, ಅಂದರೆ ಈ ಒಂದು ಮಿಶ್ರಣನ, ಈ ಒಂದು ದ್ರಾವಣನ ಪ್ರತಿ 7 ದಿನಗಳಿಗೊಮ್ಮೆ ನಾವು ಸಿಂಪರಣೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಏನು ಹೇಳಿ, ಇದು ಮ್ಯಾಂಕೋಜೆಬ್ ಪ್ಲಸ್ ಸೈಮೋಕ್ಸಾಟಿನಲ್ ಅಂತ ಏನು ಹೇಳ್ತೀವಲ್ಲ ಅದನ್ನು ಮಿಕ್ಸ್ ಮಾಡಿ ಮಾಡೋ ಅಂಥ ಒಂದು ದ್ರಾವಣ ಇದು. ಸೊ ಅದ್ರ ಜೊತೆಗೆ ಇನ್ಯಾವುದು ಡೈಮಿಥೋಮಾರ್ಫ್ ಅಂತ ಏನು ಹೇಳ್ತೀವಿ ಅದನ್ನು 1 ಗ್ರಾಮನ್ನು ಪ್ರತಿ ಲೀಟರ್ ನೀರಲ್ಲಿ ಹಾಕಿ ಮಿಶ್ರಣ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ನೋಡ್ಕೊಳ್ಳಿ, ಇವು ಎಷ್ಟು ನೀವು ಇದನ್ನು ಅಲ್ಲಿ ಹೋದಾಗ ನೋಡ್ಬೋದು, ಔಷಧಿ ತಾಳ್ತಿರಲ್ಲ ಅಲ್ಲಿ ಗೊತ್ತಾಗುತ್ತೆ ನಿಮಗೆ. ಅಂದರೆ ಪ್ರತಿ 7 ದಿನಗಳ ಅಂತರದಲ್ಲಿ ಒಂದ್ಸಲ ನೀವು ಹಾಕಿದಾಗ ಆ ರೋಗ ಹತೋಟಿ ಆಗೋವರೆಗೂ ನೀವು ಸಿಂಪರಣೆ ಮಾಡಬೇಕಾಗುತ್ತೆ. ಸೊ ಮತ್ತು ಇನ್ನೊಂದಂದರೆ ಒಂದೇ ಔಷಧಿನ ಪದೇ ಪದೇ ಬಳಸದೆ ಔಷಧಿಗಳನ್ನ ಪದೇ ಪದೇ ಬಳಸ್ತೇನೆ ಬೇರೆ ಔಷಧಿನ ಬದಲಾಯಿಸಿ ಸಿಂಪರಣೆ ಮಾಡೋದು ಯೋಚನೆ ಮಾಡಬೇಕಾಗುತ್ತೆ. ನೀವು ಒಂದೇ ಔಷಧಿನ ಬಳಸೋದನ್ನು ಸ್ವಲ್ಪ ಕಡಿಮೆ ಮಾಡಬೇಕಾಗುತ್ತೆ. ರೋಗದ ತೀವ್ರತೆ ಜಾಸ್ತಿ ಏನಾದರೂ ಆದರೆ ಮೂರನೇ ಸಿಂಪರಣೆಯೂ ಸಹ ಮಾಡಬೇಕಾಗುತ್ತೆ. ಅದಕ್ಕೆ ಸೆಕ್ವಿನ್ ಅಂತ ಏನು ಹೇಳ್ತೀವಿ ಅದನ್ನು, ಅಥವಾ 2ರಿಂದ 3 ಗ್ರಾಮು, ಅಥವಾ ರಿಡೋಮಿಲ್ ಅಂತ ಏನು ಹೇಳ್ತೀವಿ ಅದನ್ನು, ರಿಡೋಮಿಲ್ M45 45, ಇದನ್ನು 2 ಗ್ರಾಮನ್ನು ಪ್ರತಿ ಲೀಟರಲ್ಲಿ ಬೆರೆಸಿ ಸಿಂಪರಣೆ ಮಾಡಬೇಕಾಗುತ್ತೆ. ಸೊ ಇದು ಯಾವಾಗ ಹೇಳಿ, ರೋಗದ ತೀವ್ರತೆ ಜಾಸ್ತಿ ಆದಾಗ, ಅಂದರೆ ಮೂರನೇ ಸಿಂಪರಣೆ ಏನು ಹೇಳ್ತೀವಿ ಇದನ್ನು ಅಂದರೆ ಜಾಸ್ತಿ ರೋಗದ ತೀವ್ರತೆ ಜಾಸ್ತಿ ಆದರೆ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದು ಕೊಳೆ ರೋಗ ಅಥವಾ ಶಿಲೀಂಧ್ರ ರೋಗ ಅಂತ ಏನು ಹೇಳ್ತೀವಲ್ಲ, ಕೊಳವೆ ರೋಗ ಅಂತೀವಲ್ಲ, ಅದನ್ನು ಹತೋಟಿ ಮಾಡೋದಕ್ಕೋಸ್ಕರ ಟ್ರೈಸೋಕ್ಲೋಜಲ್ ಅಂತ ಹೇಳುವಂಥ ಗುಂಪಿಗೆ ಸೇರುವಂತಹ ಶಿಲೀಂಧ್ರನಾಶಕವನ್ನು 2 ಗ್ರಾಮಾಗಿ ಪ್ರತಿ ಲೀಟರ್ ನೀರಲ್ಲಿ ಬೆರೆಸಿ ಸಿಂಪರಣೆ ಮಾಡೋದು, ಅಥವಾ 1 ಗ್ರಾಮ್ ಫಿಮೋಕ್ಲಡನ್ ಪ್ಲಸ್ ಸೈಮೊಕ್ಸಾನಿಲ್ ಅಂತ ಏನು ಹೇಳ್ತೀವಿ ಇದನ್ನು, ಮೊದಲನೇದು ಯಾವ್ದು ಹೇಳ್ತೀನಲ್ಲ ಅದನ್ನು 2 ಗ್ರಾಮು ಪ್ರತಿ ಲೀಟ್ರಲ್ಲಿ ಹಾಕ್ಬೇಕಂದ್ರೆ ನೀವು 100 ಲೀಟ್ರ್ ಹೊಡೆದ್ರೆ ಪ್ರತಿ ಲೀಟ್ರಿಗೆ 2 ಗ್ರಾಮ್ ಬರೋ ಥರ ಹಾಕ್ಬೇಕು. ನೋಡಿ, ನೀವು ಮಿಶ್ರಣ ಮಾಡೋದನ್ನು ಕರೆಕ್ಟಾಗಿ ಮಾಡಬೇಕು ಸ್ನೇಹಿತರೆ, ಜಾಸ್ತಿನೂ ಹಾಕ್ಬಾರ್ದು ಕಡಿಮೆನೂ ಹಾಕ್ಬಾರ್ದು. ಇದನ್ನು ನಾವು ನಮ್ಮ ರೈತರಿಗೆ ಗೊತ್ತಿರಲ್ಲ. ಮತ್ತು ಫಿಮೋಕ್ಲಡನ್ ಪ್ಲಸ್ ಸೈಮೋಕ್ಸಾಟಿನಲ್ ಅಂತ ಏನು ಹೇಳ್ತೀವಿ, ಅಥವಾ ಇದಕ್ಕೇನಪ್ಪ ಇದು, ಅಥವಾ ಅಜಯಾಕ್ಟ್ರೋಕ್ಸಿಬಿನ್ ಅಂತ ಏನು ಹೇಳ್ತೀವಿ, ಇದನ್ನು 1 ಮಿಲಿ ಲೀಟರ್ನ 1 ಲೀಟರ್ ನೀರಲ್ಲಿ ಮಿಶ್ರಣ ಮಾಡಿ ಪ್ರತಿ ಏನಪ್ಪ ಇದನ್ನು ಸಿಂಪರಣೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸೊ ನೋಡಿ, ನಾವು ಮಿಶ್ರಣ ಒಂದು ಬ್ಯಾರ್ಲ್ ಹಾಕು, ಒಂದು ಡ್ರಮ್ಮಿಗೆ ನೀರು ತುಂಬಿಸ್ಬಿಟ್ಟು ಒಂದು ಬಾಟ್ಲ್ ಹಾಕ್ಬಿಡು, ಆ ಥರ ಮಾಡಿದ್ರೆ ತಪ್ಪು ಸ್ನೇಹಿತರೆ. ಸೊ ನೀವು ಎಷ್ಟೆಷ್ಟು ಮಿಶ್ರಣ ಮಾಡಬೇಕು ಅಂತ ನಾನು ಕರೆಕ್ಟಾಗಿ ಕ್ಲಿಯರಾಗಿ ಹೇಳ್ತಿದ್ದೀನಿ ನಿಮಗೋಸ್ಕರ. ದುಂಡಾಣುವಿನ ಅಂದರೆ ದಪ್ಪು ರೋಗ ಆಯಿತು ಏನು ಬರುತ್ತಲ್ಲ, ಕಜ್ಜಿ ರೋಗ ಬರುತ್ತಲ್ಲ, ಅದಕ್ಕೋಸ್ಕರ ಟೊಮೊಟೊಗೆ ಮೇಯ್ನು ಆ ಕಜ್ಜಿ ರೋಗನ ಅಲ್ಲಿ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಚಿಕ್ಕಿ ಅಂದರೆ ಕರ್ಕರ್ ಕರ್ಕರ್ ಚಿಕ್ಕಿ ಆಗುತ್ತೆ ಕಪ್ಪು ಕಲರ್ದು. ಸೊ ಅದನ್ನು ಏನು ಮಾಡುತ್ತೆ, ಅದು ಕಾಯಿನ ಗುಣಮಟ್ಟನ ಕಡಿಮೆ ಮಾಡಿಬಿಡುತ್ತೆ, ಅಂದರೆ ಕಾಯಿ ಚೆನ್ನಾಗಿ ಕಾಣಲ್ಲ. ಸೊ ಅದಕ್ಕೋಸ್ಕರ ಹಣ್ಣಿನ ಬೆಲೆನೂ ಕಡಿಮೆ ಆಗುತ್ತೆ. ಸೊ ಆ ಒಂದು ಇದಕ್ಕೆ ರೈತರು ಆತಂಕದಲ್ಲಿದ್ದಾರೆ ಹೆಚ್ಚು ಕಮ್ಮಿ ಹೇಳಬೇಕು ಅಂದರೆ. ಸೊ ಅದನ್ನು ಹೆಂಗೆ ನಾವು ಹೋಗ್ಲಾಕ್ಸೋದು ಅಂದರೆ ಅದಕ್ಕೆ ಯಾವ ರೀತಿಯಾದಂಥ ಒಂದು ವೈಜ್ಞಾನಿಕ ಹತೋಟಿ ಮಾಡ್ಬೋದು ಅಂದರೆ, ಸ್ಟ್ರೆಪ್ಟೋಮೈಸಿನ್ ಅಂತ ಸಲ್ಫೇಟ್ ಅಂತ ಏನು ಹೇಳ್ತೀವಲ್ಲ, ಅದನ್ನು 0.5 ಅಂದರೆ 0.5 ಗ್ರಾಮ್ ಜೊತೆಗೆ 3 ಗ್ರಾಮ್ ತಾಮ್ರದ ಆಕ್ಸಿಕ್ಲೋರೈಡ್ ಅಂತ ಬರುತ್ತೆ, ಅಥವಾ ಬ್ರೋನೋಫಾಲ್ ಅಂತ ಸಿಗುತ್ತೆ. ಅದನ್ನು 0.5 ಅಂದರೆ 0.5 ಗ್ರಾಮ್ ಜೊತೆಗೆ 3 ಗ್ರಾಮ್ ತಾಮ್ರದ ಆಕ್ಸಿಫ್ಲೋರೈಡ್ ಅಂತ ಏನು ಹೇಳ್ತೀವಿ, ಅಥವಾ 0.5 ಅಂದರೆ 0.5 ಗ್ರಾಮ್ ಬ್ಯಾಕ್ಟ್ರಿನಾಶಿಕ್ ಅಂತ ಏನು ಹೇಳ್ತೀವಲ್ಲ, ಇದನ್ನು ಸಿಂಪರಣೆ ಮಾಡಬೇಕಾಗುತ್ತೆ. ಈ ಒಂದು ಮಿಶ್ರಣನ ಎಷ್ಟಾಕಬೇಕು, ಪ್ರತಿ ಲೀಟ್ರಿಗೆ ಇಷ್ಟು ಬೇಕು ಅಂತ ಹೇಳ್ತಾ ಇರೋದು ನಾನು. ಸಿಂಪರಣೆ ಮಾಡುವ ಜೊತೆಗೆ ಅಂಟನ್ನು 1 ಮಿಲಿ ಲೀಟರ್ಲಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಎಷ್ಟು ಮಾಡಬೇಕಂದ್ರೆ 1 ಮಿಲಿ ಲೀಟ್ರಿಗೆ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪರಣೆ ಮಾಡಬೇಕು. ಅಲ್ಲದೆ ಕನಿಷ್ಠ 4 ಗಂಟೆಗಳ ಕಾಲ ಮಳೆ ಬರದೇ ಇರೋಂಥ ಟೈಮಲ್ಲಿ ಸಿಂಪರಣೆ ಮಾಡಬೇಕು ಸ್ನೇಹಿತರೆ. ನಾವು ನೋಡಿ ನಮ್ಮ ರೈತರು ಏನು ಮಾಡ್ತೀವಿ, ಮಳೆ ಬರಬೇಕಾದ್ರೆ ಇಲ್ಲ ಮಳೆ ಬಂದ ತಕ್ಷಣ ಔಷಧಿ ಹೊಡೆದ್ಬಿಡ್ತೀವಿ, ಮತ್ತೆ ಇಮಿಡಿಯೇಟ್ ಮಳೆ ಬಂದ್ಬಿಡುತ್ತೆ, ರೋಗ ವಾಸಿ ಆಗಲ್ಲ ಅಂತೀವಿ. ಅದು ನಿಜ. ಯಾಕಂದರೆ ನಾವು ಮಳೆ ಬರೋದಕ್ಕೆ 4 ಅವರು ಆಗಬಾರ್ದು, ಮಳೆ ಬರಬಾರ್ದು. ಸೊ ಈ ರೀತಿಯಾಗಿ ನೀವು ಮಾಡೋದ್ರಿಂದ ತೋಟಗಳಲ್ಲಿ ಹೆಚ್ಚಿನ ನೀರು ನಿಲ್ಲದಂತೆ ನೋಡ್ಕೊಳ್ಳೋದು, ರೈತರು ಬಯಲುಸೀಮೆಗಳಾಗಿದ್ದರೆ ಕೊಳವೆ ಪಂಪ್ ಅಥವಾ ಪೈಪ್ ಮೂಲಕ ನೀರು ಸಾಗಣೆ ಮಾಡುವುದು, ಈ ರೀತಿಯಾಗಿ ನೀವು ಕ್ರಮಗಳನ್ನು ಕೈಗೊಂಡ್ರೆ ಆಲ್ಮೋಸ್ಟ್ ನಾವು ರೋಗಗಳನ್ನ ಸ್ವಲ್ಪ ಕಡಿಮೆ ಮಾಡ್ಬೋದು ಈ ವಿಷಯಗಳಿಂದ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ನೀವು ಸಹ ತುಂಬ ಚೆನ್ನಾಗಿ ಯೋಚನೆ ಮಾಡಿ ಇದು ಮಾಡಬೇಕು ಸ್ನೇಹಿತರೆ. ನಾನು ಒಂದು ಜಸ್ಟ್ ಇನ್ಫಾರ್ಮೇಷನ್ ಕೊಡ್ತಿರೋದಷ್ಟೇ. ಈ ಔಷಧಿ ಓಕೆನಾ ಇಲ್ವಾ ಅನ್ನೋದನ್ನು ಬೇರೆಯವರು ಸಹ ಮಾಡ್ತಿರ್ತಾರೆ, ಅವರನ್ನು ಸಹ ತಿಳಿದು ನೀವು ಸಿಂಪರಣೆ ಮಾಡೋದಾಗಲಿ ಅಥವಾ ಯೂಸ್ ಮಾಡೋದಾಗಲಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಯಾಕೆಂದರೆ ನಾವು ನೋಡ್ತಿರ್ತೀವಿ, ಮಳೆ ಬಂತ ಗೊಬ್ಬರ ಹಾಕು, ಮಳೆ ಬಂತ ಔಷಧಿ ಹೊಡಿ, ಕೊಳೆ ಬಂತ ರೋಗ ಬಂತ ಔಷಧಿ ಹೊಡಿ, ಯಾವ್ದು ಕೊಡ್ತಾರೆ ಅಂಗಡಿಲಿ ತಂದು ಹಾಕಿ ಹೊಡಿ. ಸೊ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ, ನೀವಾಗಿ ಸ್ವಲ್ಪ ಯೋಚನೆ ಮಾಡಿ, ವೈಜ್ಞಾನಿಕವಾಗಿ ಯೋಚನೆ ಮಾಡಿ, ಯಾವಾಗ ಹೊಡಿಬೇಕು ಯಾವಾಗ ಇದು ಮಾಡಬೇಕು ಅಂತ ತಿಳ್ಕೊಂಡು ನೀವು ಕೃಷಿ ಮಾಡಬೇಕು ಅಂತ ಹೇಳ್ತಾ ಈ ವಿಷಯನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.